ಕಂಪ್ಲೀಟ್ ಆಗಿ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಯಾರ್ಯಾರು ಅಕ್ರಮ ಮಾಡಿದಾರೋ ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು, ಅದೇ ಹೇಳಿದ್ರಲ್ಲ, ಅಬಕಾರಿ inspector Bharat, excise D Y S P Tukaram Nayak, excise D C Ajit Kumar ಸೇರಿದಂತೆ ಯಾರ್ಯಾರಿಗೆ C L seven C L nine ಅಕ್ರಮವಾಗಿ ತಗೊಂಡಿದ್ದಾರಲ್ಲ ಅವರು ಕೂಡ ಲೈಸೆನ್ಸ್ ಹೋಲ್ಡರು, ಅವರು ಕೂಡ ಜೈಲ್ಗೆ ಹೋಗೋದು ಪಕ್ಕ, ಇನ್ನೇನಿಲ್ಲ, ಇವರೆಲ್ಲರೂ ಕೂಡ ಜೈಲ್ಗೆ ಹೋಗ್ತಾರೆ. ಇದೇ ಒಂದಷ್ಟು ಇವರ ಹೆಸರಲ್ಲಿ C L seven C L nine ತಗೊಂಡಿದ್ರಲ್ಲ ಒಂಬತ್ತು ಜನ ಉದ್ಯಮಿಗಳು, ಅವರು ಕೂಡ ಪಕ್ಕ ಫಿಕ್ಸ್ ಜೈಲ್ಗೆ ಹೋಗೋದು. ಸೊ ಹಾಗಾದರೆ ಜೈಲ್ಗೆ ಹೋಗುವ ಅಧಿಕಾರಿಗಳು ಯಾರ್ಯಾರು? ನಂಬರ್ ಒನ್ ಅಬಕಾರಿ inspector Bharat. So number two excise D excise D Y S P Tukaram Naik, number three excise D C Ajit Kumar. ಇಪ್ಪತ್ತು ಅಬಕಾರಿ ಅಧಿಕಾರಿಗಳು ಇವರ ಜೊತೆ ಸೇರಿದಂತೆ ಜೈಲಿಗೆ ಹೋಗೋದು ಫಿಕ್ಸ್. ಈ ಮೂರು ಜನ ಫಿಕ್ಸು. ಇವ್ರ ಜೊತೆ ಇನ್ನು ಇಪ್ಪತ್ತು ಜನ ಅಬಕಾರಿ ಅಧಿಕಾರಿಗಳು ಜೈಲಿಗೆ ಹೋಗೋದು ಫಿಕ್ಸ್.